ನಮಸ್ಕಾರ ನಮಸ್ಕಾರ. ತಮ್ಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ರಾಜ್ಯ ಸರ್ಕಾರ ಮಾನ್ಯ ನಮ್ಮ ಯಡಿಯೂರಪ್ಪನವರು ಮಂತ್ರಿಗಳಾಗಿದ್ದಾಗ, ಮುಖ್ಯಮಂತ್ರಿಗಳಾಗಿದ್ದಾಗ ಹೈನುಗಾರಿಕೆಯನ್ನು ಪ್ರೋತ್ಸಾಹ ಮಾಡುವ ದೃಷ್ಟಿಯಿಂದ ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡುವಂತ ರೈತರಿಗೆ, ಉತ್ಪಾದಕರಿಗೆ 5 ರೂಪಾಯಿ ಪ್ರೋತ್ಸಾಹಧನ ಕೊಡ್ತಾರೆ ಅಂತ ತಮ್ಗೆಲ್ಲ ಗೊತ್ತಿರೋ ವಿಚಾರ. ಅದು ಬಜೆಟ್ ಅಲ್ಲಿ ಕಾಲ ಕಾಲಕ್ಕೆ ಇಟ್ಕೊಂಡು ಅದನ್ನ ಕೊಡ್ತಾ ಇದ್ದಾರೆ, ಅದ್ರಲ್ಲಿ ಯಾವುದೇ ಇದಿರ್ಲಿಲ್ಲ. ಈ ಮೊನ್ನೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇವತ್ತು 7 ತಿಂಗಳಿಂದ ಇಡೀ ರಾಜ್ಯದಲ್ಲಿ 800 ಕೋಟಿ ಹೆಚ್ಚು ಮೇಲ್ಪಟ್ಟು ಹಣನ ಇವತ್ತು ಉತ್ತಮವಾದ ಹಾಲು ಸರಬರಾಜು ಮಾಡಿದಂತ ಉತ್ಪಾದಕರಿಗೆ ಕೊಡಬೇಕಾಗುತ್ತೆ. ಇದುವರೆಗೂ ಕೂಡ ಅದ್ರ ಬಗ್ಗೆ ಯಾವುದೇ ತರದ ಚಕಾರ ಇರ್ತಾ ಇಲ್ಲ. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ, ಇವತ್ತು ಎಂಟೈರ್ ಇವತ್ತು ಮಂಡ್ಯ ಜಿಲ್ಲೆ ರೈತರು ಇವತ್ತು ಏನಾಗಿದೆ, ಇವತ್ತು ಈ ಬರದ ಪರಿಸ್ಥಿತಿ ಇದ್ರು ಕೂಡ ಉತ್ತಮವಾದ ಹಾಲನ್ನ ಸರಬರಾಜು ಮಾಡ್ತಾ ಇದ್ದಾರೆ. ಇವತ್ತು ಮಂಡ್ಯ ಜಿಲ್ಲೆ ಇಡೀ ಇತಿಹಾಸದಲ್ಲೇ ಇರದಷ್ಟು ಹಾಲನ್ನ ಇವತ್ತು 11 ಲಕ್ಷಕ್ಕೂ ಲೀಟರ್ ಮೇಲ್ಪಟ್ಟ ಹಾಲನ್ನ ಇವತ್ತು ಶೇಖರಣೆ ಆಗ್ತಾ ಇದೆ. ಇಂಥ ಶೇಖರಣೆ ಮಾಡುವಂತ ರೈತರಿಗೆ ಪ್ರೋತ್ಸಾಹಧನ ಕೊಡಬೇಕಿತ್ತು. ಇವತ್ತು ಮಂಡ್ಯ ಜಿಲ್ಲೆಗೂ ಕೂಡ 67 ಕೋಟಿ ರೂಪಾಯಿ ಪ್ರೋತ್ಸಾಹಧನವನ್ನು ಕೊಡಬೇಕಾಗಿದ್ದು ಸರ್ಕಾರದ ಒಂದು ಕರ್ತವ್ಯ. ಇವತ್ತು ಸರ್ಕಾರ ಕೊಡ್ತಾ ಇಲ್ಲ. ಇವತ್ತು ಸರ್ಕಾರದ ಒಂದು ದುರಾಡಳಿತ ನೀತಿಯಿಂದ ಇವತ್ತು ನಮ್ಮ ರೈತರು ಇವತ್ತು ಬೀದಿಗೆ ಬಂದಿದ್ದಾರೆ. ಇವತ್ತು ಎಷ್ಟೇ ಕಷ್ಟ ಇದ್ರೂ ಕೂಡ ಇವತ್ತು ಹೈನುಗಾರಿಕೆ ನಂಬಿದ್ದಾರೆ. ಬಟ್ ನಾವು ಸರ್ಕಾರದ ಒತ್ತಾಯ ಮಾಡ್ತೀವಿ, ದಯವಿಟ್ಟು ಸರ್ ಹೈನುಗಾರಿಕೆ ನಾವು ಏನ್ ನಂಬಿದ್ದಾರೆ ಅವ್ರಿಗೆ ಹೊಡಿಬೇಡಿ, ಅವ್ರ ಹೊಟ್ಟೆ ಮೇಲೆ ಕಲ್ಲು ಹೊಡಿಬೇಡಿ, ದಯವಿಟ್ಟು ಆ ಏನ್ ಬಿಡುಗಡೆ ಮಾಡ್ಬೇಕು ಹಣನ ಬಿಡುಗಡೆ ಮಾಡಿ ಅಂತ ಹೇಳ್ತಾ ನಾವು ಸರ್ಕಾರದ ಒತ್ತಾಯ ಮಾಡ್ತೀವಿ.
ಸರ್, ಮತ್ತೆ ನಂದಿನಿ ಫ್ರಾಂಚೈಸಿಗಳಲ್ಲಿ ನಿಮ್ಮ ನಂದಿನಿ ಬೂತ್ಗಳಿದಾವಲ್ಲ, ಅಲ್ಲಿ ಬೇರೆ ಪ್ರಾಡಕ್ಟ್ಗಳು ಮಾರಾಟ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಗಮನ
ಸರ್? ಅಲ್ಲಿ ನಮ್ದು 2-3 ಕೈಂಡ್ ಆಫ್ ಫ್ರಾಂಚೈಸಿ ಇದೆ ಸರ್. ಇದೇನಾಗಿತ್ತೆ, ಬೇರೆ ಬೇರೆ ಏಜೆನ್ಸಿ ಅಲ್ಲಿ ಎಕ್ಸ್ಕ್ಲೂಸಿವ್ಲಿ ನಂದಿನಿ ಅಂದಾಗ ಅವ್ರು ಬೇರೆ ಮಾರಬಾರ್ದು. ಈಗ ಬೇರೆ ಅಂಗಡಿಗಳಲ್ಲಿ ಎಲ್ಲ ಇದ್ದಾಗ ನಾವು ಏಜೆನ್ಸಿಗಳು ಕೊಟ್ಟಿದ್ರೆ ಅವ್ರು ಮಾರ್ತಾರೆ. ನಮ್ದು ನಂದಿನಿಗೆ ಸವಲತ್ತು ತಗೊಂಡಾಗ ಅವ್ರು ಬೇರೆ ಮಾರಬಾರ್ದು ಅಂತ ಮಾರಾಟ ಆಗಿದ್ರೆ ನಾವು ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ ಸರ್. ಆಮೇಲೆ ನಂತರ ಇವತ್ತು ಸಹಕಾರ ಇಲಾಖೆಯ ಅಧಿಕಾರಿಗಳು ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಸರ್ಕಾರದ ಕೈಗೊಂಬೆಗಳಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಇವತ್ತು ಜೆಡಿಎಸ್ ಮತ್ತು ಬಿಜೆಪಿ ಇರುವಂತಹ ಆಡಳಿತ ಮಂಡಳಿ ಇರ್ಬೋದು, ಅಲ್ಲಿನ ನಿರ್ದೇಶಕರುಗಳಿರ್ಬೋದು, ಏಕಾಏಕಿ ಅವ್ರನ್ನ ವಜಾ ಮಾಡುವಂತದ್ದು ಇರ್ಬೋದು, ಸಂಘಗಳನ್ನ ವಜಾ ಮಾಡುವಂತದ್ದು ಇರ್ಬೋದು, ಕೇವಲ 10 ದಿನಕ್ಕೆ 15 ದಿನಕ್ಕೆ ಅವ್ರನ್ನ ವಜಾ ಮಾಡುವಂತದ್ದು ಪರಿಸ್ಥಿತಿಗಳು ಇವತ್ತು ಉದ್ಭವ ಆಗಿದೆ. ಇವತ್ತು ಸಹಕಾರ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದ್ರ ಉದ್ದೇಶ ಸರ್ಕಾರದ ಒತ್ತಡ, ಎಲ್ಲಿ ಕಾಂಗ್ರೆಸ್ನ ತರಬೇಕು, ಕಾಂಗ್ರೆಸ್ ಬೋರ್ಡ್ಗಳೇ ಇರಬೇಕು ಅನ್ನೋದು ಅವರ ಒಂದು ಒತ್ತಾಯದ ಮೇರೆಗೆ ಇವತ್ತು ಅಧಿಕಾರಿಗಳು ಅವರ ಕೈಗೊಂಬೆ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಇದು ಶಾಶ್ವತ ಅಲ್ಲ, ಸರ್ಕಾರಗಳು ಬರ್ತವೆ ಹೋಗುತ್ತವೆ. ನೀವು ಇವತ್ತು ರೈತರು ಪರವಾಗಿ ನಿಂತ್ಕೋಬೇಕು, ಉತ್ಪಾದಕರ ಪರವಾಗಿ ನಿಂತ್ಕೋಬೇಕು, ಸಹಕಾರ ಸಂಘಗಳ ಪರವಾಗಿರ್ಬೇಕು. ನೀವು ಯಾವ ಈ ತರ ಮುಲಾಜ್ಗೊಳಗಾಗಿ ಮಾಡಿದ್ರೆ ನಮ್ಮ ಎರಡೂ ಪಕ್ಷ ಇವತ್ತು ಬಿಜೆಪಿ ಇರ್ಬೋದು, ಜೆಡಿಎಸ್ ಪಕ್ಷ, ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರುಗಳ ಜೊತೆ ಚರ್ಚೆ ಮಾಡಿ, ನಮ್ಮ ಮಂಜಣ್ಣವರು ಇದ್ದಾರೆ, MLA ಅವರು, ಎಲ್ಲರೂ ಚರ್ಚೆ ಮಾಡಿ ನಾವು ಒಂದು ಉಗ್ರವಾದ ಪ್ರತಿಭಟನೆ ನಾವು ಮಾಡ್ತೀವಿ. ಸರ್ಕಾರ ಏನು ಇವತ್ತು ಸಹಕಾರ ಇಲಾಖೆ ಅಧಿಕಾರಿಗಳು ಕಾನೂನಾತ್ಮಕ ಕೆಲಸ ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಾವು ಅವ್ರ ವಿರುದ್ಧವಾದ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.